ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಹೊಂಬಳಕಲ್ ಗ್ರಾಮದಲ್ಲಿಂದು ಸುರಪುರ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಜನಪ್ರಿಯ ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯ್ಕರವರ ನೇತೃತ್ವದಲ್ಲಿ ಚುನಾವಣಾ ಪ್ರಚಾರ ಹಾಗೂ ಸೇರ್ಪಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಹೊಂಬಳಕಲ್ ಗ್ರಾಮದಲ್ಲಿಂದು ಸುರಪುರ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಚುನಾವಣೆಯ ಅಭ್ಯರ್ಥಿಯಾದಂಥ ರಾಜಾ ವೇಣುಗೋಪಾಲ್ ನಾಯ್ಕರವರ ನೇತೃತ್ವದಲ್ಲಿ ಚುನಾವಣಾ ಪ್ರಚಾರ ಹಾಗೂ ಸೇರ್ಪಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹೊಂಬಳಕಲ್ ಗ್ರಾಮಕ್ಕೆ ಆಗಮಿಸಿದಂತ ಕಾಂಗ್ರೆಸ್ ಮುಖಂಡರನ್ನ ಗ್ರಾಮಸ್ಥರು ಅದ್ದೂರಿಯಾಗಿ ಬರಮಾಡಿಕೊಂಡ್ರು. ಎಸ್ಕೆ ಅಮ್ಮಾಪುರ್ ಹಾಗೂ ಹೊಂಬಳಕಲ್ ಮೂವತ್ತಕ್ಕೂ ಹೆಚ್ಚು ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಈ ಸಂದರ್ಭದಲ್ಲಿ ಅವರು ಸೇರ್ಪಡೆಯಾದರು. ಇನ್ನು ಚುನಾವಣೆ ಮತಯಾಚನೆ ಕುರಿತು ರಂಗನಗೌಡ ಪಾಟೀಲ್ ದೇವಿಕೇರಿ ಹಾಗೂ ಭೀಮರಾಯ್ ಮೂಲಿಮನಿಯವರು, ನಿಂಗರಾಜ್ ಎಸ್ ಬಾಚುಮಠಿ ವಿಸ್ತಾರವಾಗಿ ಗ್ರಾಮಸ್ಥರಲ್ಲಿ ಮಾತನಾಡಿದ್ರು. ರಾಜಾ ವೆಂಕಟಪ್ಪ ನಾಯಕರವರು ಸುರಪುರ ಮತಕ್ಷೇತ್ರದ ಪ್ರತಿ ಹಳ್ಳಿಗಳಲ್ಲೂ ಕೂಡ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡುತ್ತಾ ಬಂದಿದ್ದಾರೆ. ಶಾಲೆ, ಬ್ರಿಡ್ಜ್, ರಸ್ತೆ, ಕುಡಿಯುವ ನೀರು ಹಾಗೂ ಇನ್ನು ಅನೇಕ ರೈತಪರ ಕೆಲಸಗಳನ್ನ ಮಾಡಿದ್ದಾರೆ. ದುರಾದೃಷ್ಟವಂತ ಅವರನ್ನ ನಾವು ಕಳೆದುಕೊಂಡಿದ್ದೇವೆ. ಈಗ ಅವರ ಸ್ಥಾನಕ್ಕೆ ವೇಣುಗೋಪಾಲ್ ನಾಯಕರವರನ್ನ ಬಹು ಮತಗಳಿಂದ ಆರಿಸಿ ವಿಧಾನಸೌಧಕ್ಕೆ ಕಳುಹಿಸೋಣ ಅಂತ ಕಾರ್ಯಕರ್ತರಲ್ಲಿ, ಮುಖಂಡರಲ್ಲಿ ಕೈ ಮುಗಿದು ಮನವಿಯನ್ನ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಶರಣ ಶರಣಪ್ಪ ಗೌಡ ಪೊಲೀಸ್ ಪಾಟೀಲ್ ಹಾಗೂ ಹುಲಗಪ್ಪ ಸೋಮನಾಳ್, ಔಡಪ್ಪ ನಾಯಕ್, ಮಳಪ್ಪ ಸೌಕಾರ್, ಮೂಲಿಮನಿ ರಂಗನಗೌಡ ಪಾಟೀಲ್, ದೇವಿಕೇರಿ ಮಲ್ಲನ ಸೌಕಾರ್, ಮುಧೋಳ ಎಸ್ಎಂ ಕ್ವಾಟೆ, ಆರ್ಎಂ ರೇವಡಿ ಸೌಕಾರ್ ಹಾಗೂ ಅಭಿನವ ನಾಯಕ, ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು, ಗ್ರಾಮಸ್ಥರು ಭಾಗಿಯಾಗಿದ್ದರು.
ಸುತ್ತಮುತ್ತಲಿನಿಂದ ಆಗಮಿಸಿದ ಎಲ್ಲಾ ಕಾಂಗ್ರೆಸ್ ಮುಖಂಡರಿಗೂ, ಊರಿನ ಎಲ್ಲಾ ನನ್ನ ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈಗ ಮುಂದಿನ ಒಂದು ಘಟ್ಟ ಸೇರ್ಪಡೆ. ಈ ಒಂದು ಭ್ರಷ್ಟ ಬಿಜೆಪಿಯನ್ನು ತೊರೆದು ಬಡವರ ಪಕ್ಷ, ಹಿಂದುಳಿದವರ ಪಕ್ಷ, ರೈತರ ಪಕ್ಷ, ದೀನ ದಲಿತರ ಪಕ್ಷಕ್ಕೆ ಇವತ್ತೇನಪ್ಪ ಅಂದ್ರ ಎಸ್ ಕೆ ಅಮ್ಮಾಪುರ ಅವರು ಏನಪ್ಪಾ ಅಂದ್ರ ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಿದ್ದಾರೆ. ಅವ್ರ ಹೆಸರುಗಳನ್ನು ಹೇಳ್ತೇನೆ. ನಮ್ಮ ಸಾಹೇಬ್ರ ಸಮ್ಮುಖದಲ್ಲಿ ಅವರು ನಮ್ಮ ಕಾಂಗ್ರೆಸ್ ಶಾಲು ಹಾಕೋದ್ರ ಮೂಲಕವಾಗಿ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ಬೇಕು. ಹಾಗೂ ಒಂಬತ್ತಲ್ ಗ್ರಾಮಸ್ಥರು ಅದೇ ರೀತಿಯಾಗಿ ಮಹಿಳಾ ಘಟಕ ಅಧ್ಯಕ್ಷರಾದಂತ ವೀಣಾಕ್ಕನವರು ಕೂಡ.
ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ.
ಯೋಜನೆಗಳು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು, ನಮ್ಮ ಪಕ್ಷದವರು ಮಾಡ್ಯಾರ. ಅದನ್ನ ತಮ್ಗೆಲ್ರಿಗೂ ಮುಟ್ಸಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಮೂಲಭೂತ ಸೌ ಸೌಕರ್ಯ, ನೀರಿನ ಸೌಕರ್ಯ ಇರ್ಬೋದು ಅಥವಾ ಮನೆಗಳು ತರೋದಾಗ್ಲಿ, ಈ ತರ ಹಲವಾರು ಕೆಲಸಗಳು ಮಾಡ್ತೀನಿ. ನನಗೂ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಈ ಸಂದರ್ಭದಲ್ಲಿ ಕೇಳ್ತೀನಿ. ಅದ್ರ ಜೊತೆಗೆ ಮೇ ಏಳನೇ ತಾರೀಕು ನನ್ನ ಉಪಚುನಾವಣೆ ಇರೋದ್ರ ಜೊತೆಗೆ, ಸುರಪುರ ವಿಧಾನಸಭೆ ಕ್ಷೇತ್ರದ ಉಪಚುನಾವಣೆ ಇರೋದು, ಅದ್ರ ಜೊತೆಗೆ ಲೋಕಸಭೆ ಚುನಾವಣೆನೂ ಬಂದದ. ಅದಕ್ಕೆ ರಾಯಚೂರು ಲೋಕಸಭೆ ಅಭ್ಯರ್ಥಿಯಾದ ಜಿ ಕುಮಾರ್ ನಾಯಕ್ ಸಾಹೇಬ್ರನ್ನು ಚುನಾವಣೆಗೆ ನಿಂತಾರ. ಅವ್ರಿಗೊಂದ್ ಮತ, ನನ್ಗೊಂದ್ ಮತ ಕೊಡಿ, ಮೇ ಮೇ ಏಳನೇ ತಾರೀಕು ಆ ಹಸ್ತದ ಗುರುತಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲೂ ಕಳಕಳಿಯ ವಿನಂತಿಯನ್ನ ಮಾಡ್ಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕರಿಸುತ್ತಾ ಬಂದಂತ ಕೆ ಪಿ ಸಿ ಸಿ ಸದಸ್ಯರಾದ ವೀಣಾ ಅವರೇ, ಸುವರ್ಣ ಎಲಿಗಾರ್ ಅವರೇ, ಹಾಗೂ ಲಕ್ಷ್ಮಿ ಅವರೇ, ಹಾಗೂ ಕಾಳಪ್ಪ ಅವರೇ ಮತ್ತು ನಿಂಗಾನಾಯಕ್ ಅವರೇ, ಹಾಗೂ ಇಲ್ಲಿ ಕಲಿತಂತ ಎಲ್ಲ ಹಿರಿಯರೇ, ಯುವಕರೇ, ಅಕ್ಕ ತಂಗಿಯರೇ, ತಾಯಂದಿರೇ, ಈ ನಮ್ಮ ಪಕ್ಷಕ್ಕೆ ಇವತ್ತಿನ ದಿವಸ ನಮ್ಮ ಪಕ್ಷದ ಸಿದ್ಧಾಂತವನ್ನು ಒಪ್ಪಿಕೊಂಡು ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾದಂಥ ಅಮ್ಮಾಪುರ ಎಸ್ ಕೆ ಮತ್ತು ಅಂಬಳ್ಕಲ್ ಗ್ರಾಮದ ಮುಖ್ಯಸ್ಥರಿಗೆ ಮತ್ತು ಯುವಕರಿಗೆ ಸ್ವಾಗತವನ್ನು ಹೇಳ್ತೀನಿ. ತಾವೆಲ್ಲರೂ ಬಂದಿದ್ದಕ್ಕೆ ಬಹಳಷ್ಟು ನಮ್ಗೆ ಅನುಕೂಲ ಆಗದ, ತಮಗೋಸ್ಕರ ಯಾವಾಗ್ಲೂ ನಮ್ ತಮಗೋಸ್ಕರ ಯಾವಾಗ್ಲೂ ಇದ್ದು ತಮ್ಮ ಸೇವೆ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ನಾನು ಅದ್ರ ಜೊತೆಗೆ ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಸಂದರ್ಭದಲ್ಲಿ ಚುನಾವಣೆ ಬರ್ಬಾರ್ದಾಗಿತ್ತು. ಏನು ಹೋದ ವರ್ಷ ತಾವೆಲ್ಲರೂ ಎಷ್ಟು ಕಷ್ಟಪಟ್ಬಿಟ್ಟು ನಮ್ಮ ತಂದೆಯವ್ರಿಗೋಸ್ಕರ ಆ ಚುನಾವಣೆಯನ್ನ ಮಾಡಿ ನಲ್ವತ್ತು ವರ್ಷದಿಂದ ಅಭಿವೃದ್ಧಿಯನ್ನು ಮಾಡಕತ್ತಾರ, ಇದನ್ನು ಅವಕಾಶ ಕೊಡೋಣ ಅಂತ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ತಾವೆಲ್ಲರೂ ಅವಕಾಶ ಮಾಡಿಕೊಟ್ಟಿದ್ರಿ. ನಮ್ಮೆಲ್ಲರ ದುರದೃಷ್ಟ ಈ ಸಂದರ್ಭದಲ್ಲಿ ಆ ಅವರಿಲ್ಲ. ತಾವೆಲ್ಲರೂ ಪ ನಮ್ಮ ಪಕ್ಷಕ್ಕೆ ಏನು ಸೇರ್ಪಡೆ ಆಗಿರಿ. ಆ ನನ್ಗೆ ಬಹಳಷ್ಟು ಭಾವುಕನಾಕತ್ತಿ ನಮ್ಮ ತಂದೆಯವರ ನೆನ್ ನೆನ್ಪರಕತ್ತದ. ಯಾವ ರೀತಿ ನಮ್ಮ ತಂದೆಯವರು ಇದ್ದಾಗನು ಹಲವಾರು ಆ ಜ ಹಲವಾರು ಮುಖ್ಯಸ್ಥರು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿದ್ರು. ಈ ಸಂದರ್ಭದಲ್ಲಿ ನಾನು ಒಂದೇ ಒಂದು ವಿಷಯನ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ತಂದೆಯವರು ಯಾವ ರೀತಿ ತಮ್ಮ ಜೊತೆ ಇದ್ಬಿಟ್ಟು ತ ಸುರಪುರ ಮಹಾಜನತೆಗೆ ಆ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ರು, ಸೇವೆ ಮಾಡ್ತಾ ಇದ್ರು, ಅದೇ ರೀತಿ ನಾನು ಸಹಿತ ಆ ತಮ್ಗೆಲ್ರಿಗೂ ಸೇವೆ ಮಾಡ್ತೀನಿ, ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ನಾನು.
ಈ ಸುರಪುರ ತಾಲೂಕದಲ್ಲಿ ರಾಜ ವೆಂಕಟಪ್ಪ ನಾಯ್ಕ ಸಾಹೇಬ್ರನ್ನ ಯಾವತ್ತೂ ಜನರು ಸುರಪುರ ತಾಲೂಕದಲ್ಲಿ ಅವ್ರು ಕೊಟ್ಟ ಮಾತಿ ತಪ್ಪಿಲ್ಲ ಅಂತಕ್ಕಂಥ ಒಂದೇ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಇವತ್ತು ಅವ್ರ ಮಗನಾಗಿರ್ತಕ್ಕಂಥ ರಾಜ ವೇಣುಗೋಪಾಲ್ ನಾಯ್ಕ ಸಾಹೇಬರು ಯಾವತ್ತೂ ಕೈ ಬಿಡಲ್ಲ ಅಂತಕ್ಕಂಥ ಮಾತನ್ನು ನಾನು ಇವತ್ತು ಈ ಸಂದರ್ಭದಲ್ಲಿ ತಮ್ಗೆ ಹೇಳ್ಬೇಕಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ.
ಇವತ್ತೇನ್ ರಾಜ ವೆಂಕಟಪ್ಪ ನಾಯಕ್ ಸಾಹೇಬರು ಇಪ್ಪತ್ತೈದು ಸಾವಿರ ಮತಗಳನ್ನು ಗೆಲ್ಲಿಸ್ಕೊಟ್ರಿ. ನಿಮ್ಮ ಕೆಲಸಗಳನ್ನು ವೆಂಕಟಪ್ಪ ನಾಯಕ್ ಸಾಹೇಬ್ರು ಇವತ್ತು ನಿಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಹಿಂದೆ ಒಂದು ಚುನಾವಣೆಯಲ್ಲಿ ನಿಮ್ಮ ಬ್ರಿಡ್ಜ್ ಮಾಡಿಸ್ತು ಅಂತ ಇದ್ರು, ಆ ಬ್ರಿಡ್ಜ್ ಅನ್ನು ಸಹ ಕೆಲಸ ತಮ್ಮ ಪೂರ್ಣವಾಗಿ ಮಾಡಿಕೊಟ್ರು. ಮತ್ತೆ ಇನ್ನೊಂದು ಮೊನ್ನೆ ಚುನಾವಣೆ ಸಂದರ್ಭದಲ್ಲಿ ನೀವೆಲ್ಲರೂ ಹೇಳಿದ್ರಿ, ಈ ಹಳ್ಳದ ಒಂದು ದಾಟ್ಲಿಕ್ಕೆ ಬಹಳ ಮಳೆ ಬಂದಾಗ ಆಮೇಲೆ ನಮ್ಮ ತಾಯಂದ್ರಿಗೆ ಅಕ್ಕ ತಂಗಿಯರಿಗೆ ದಾಟಕ ಬಹಳ ತೊಂದರೆ ಆಗುತ್ತೆ ಅಂತಕ್ಕಂಥದ್ದು ವಿಚಾರವನ್ನು ಈ ಊರಲ್ಲಿ ಬಂದಾಗ ಹೇಳಿದ್ರಿ. ಬಟ್ ಪಾಪ ರಾಜ ವೆಂಕಟಪ್ಪ ನಾಯಕ್ ಸಾಹೇಬರು ಅನ್ನೋ ಒಂದು ವಿಚಾರದಲ್ಲಿ ಇದ್ರು. ನಾಯಕ್ ಸಾಹೇಬರು ಆ ಒಂದು ಬ್ರಿಡ್ಜ್ ಒಂದು ವಿಚಾರ ಇಟ್ಕೊಂಡು ಆ ಬ್ರಿಡ್ಜ್ ಸಹ ಮಾಡಬೇಕಂತ ವಿಚಾರ ಇತ್ತು. ಪಾಪ ನಮ್ಮ ದುರದೃಷ್ಟ, ನಿಮ್ಮ ದುರದೃಷ್ಟ, ಅವ್ರು ಪಾಪ ನಮ್ಮನ್ನ ನಿಮ್ಮನ್ನ ಅಗಲಿ ಹೋಗ್ಬಿಟ್ರು. ಆದ್ರೆ ರಾಜ ವೆಂಕಟಪ್ಪ ನಾಯಕ್ ಸಾಹೇಬ್ರು ಈ ಊರಿಗೆ ಏನು ಮಾತು ಕೊಟ್ಟಿದ್ರಲ್ಲ, ಅವರು ಮಾತು ಕೊಟ್ಟಂತ ವಿಚಾರಗಳು ಈ ಊರಿಗೆ ಕೊಟ್ಟಂತ ಏನು ಇದು ಅವರು ಎಲ್ಲನೂ ಈಡೇರಿಸ್ತಕ್ಕಂತ ಕೆಲಸ ಅವ್ರ ಮಗನಾಗಿರ್ತಕ್ಕಂಥ ರಾಜ ವೇಣುಗೋಪಾಲ್ ನಾಯಕ್ ಸಾಹೇಬ್ರು ಅದನ್ನ ಮಾಡ್ತಾರಂತಕ್ಕಂಥ ವಿಶ್ವಾಸವನ್ನು ನಾವು ಇವತ್ತು ಹೇಳ್ಬೇಕಾಗ್ತದೆ. ಏನೇ ಇರ್ಬೋದು, ವಿದ್ಯುತ್ ಕಂಬಗಳು ಇರ್ಬೋದು, ನಿಮ್ಮ ಬ್ರಿಡ್ಜ್ ಇರ್ಬೋದು, ಒಂಬಳಕಲ್ಲಿ ಇರ್ತಕ್ಕಂಥ ಕೆಲಸಗಳು ಇವತ್ತು ವೆಂಕಟಪ್ಪ ನಾಯಕರ ಸಾಹೇಬರ ಸ್ಥಾನದಲ್ಲಿ ನಿಂತ್ಕೊಂಡು ಅವ್ರ ಮಗನಾಗಿರ್ತಕ್ಕಂಥ ರಾಜ ವೇಣುಗೋಪಾಲ್ ನಾಯಕ್ ಸಾಹೇಬರು ತಮಗೆ ತಮ್ಮ ಸೇವೆ ಮಾಡ್ಲಿಕ್ಕೆ ಸದಾ ಸಿದ್ಧರಾಗಿರ್ತಕ್ಕಂಥ ನಮ್ಮ ನಾವು ಈ ಮಾತನ್ನು ಹೇಳ್ಬೇಕಾಗ್ತದೆ. ಇವತ್ತು ನೋಡ್ರಿ, ಬಿಜೆಪಿ ಎಲ್ಲ ಕಡೆ ಬಂದು ಬರೀ ಸುಳ್ಳು ಹೇಳಿಗೆ ಸುಳ್ಳು ಹೇಳಿಗೆ ಹೋಗ್ಯಾರ. ಆದ್ರೆ ಕಾಂಗ್ರೆಸ್ ಪಕ್ಷ ಯಾವತ್ತಿದ್ರೂ ಸುಳ್ಳಾಡೋ ಪಕ್ಷ ಅಲ್ಲ. ಇವತ್ತು ಹಿಂದೆ ನಾವು ವೆಂಕಟಪ್ಪ ನಾಯಕ್ ಸಾಹೇಬರು, ನಾವು ನಿಮ್ಮಂತ ಎಲ್ಲ ತಾಯಂದಿರಿಗೆ ನಾವು ಆ ನಮ್ಮ ಗ್ಯಾರಂಟಿ ಕಾರ್ಡ್ಗಳು ಏನ್ ನಮ್ಮ ನಾಯಕರು ಮಾಡಿದ್ರಲ್ಲ, ಅವೆಲ್ಲ ನಿಮ್ಮಂತ ತಾಯಂದಿರಿಗೆ ಅಕ್ಕ ತಂಗಿಯರಿಗೆ ಹಂಚನ್ ಸಂದರ್ಭದಾಗ ಇವತ್ತು ಬಿಜೆಪಿ ಅವ್ರು ಹೇಳಿದ್ರು, ನೀವ್ ಯಾರನ್ನ ಅವ್ರ ಮಾತಿಗೆ ಮರಳಾಗ್ಬೇಡ್ರಿ, ನೀವು ಅವ್ರ ಮಾತನ್ನ ನಂಬಡ್ರಿ, ನಿಮ್ಮ ಆಧಾರ್ ಕಾರ್ಡ್ ತೋರ್ಸ್ಬೇಡ್ರಿ, ನಿಮ್ಮ ಪಾಸ್ಬುಕ್ ತೋರ್ಸ್ಬೇಡ್ರಿ, ರೊಕ್ಕ ಬರದಿಲ್ಲ ಆ ರೊಕ್ಕ ಅಕೌಂಟ್ ನಿಮ್ ರೊಕ್ಕನೇ ಲೂಟಿ ಮಾಡ್ತಾರಂತ. ಯಾಕಂದ್ರೆ ನಮ್ಮ ಬಿಜೆಪಿ ನಾಯಕರು ಬಹಳ ಹೇಳಿದ್ರು, ಅದನ್ನ ಪಾಪ ನೀವು ನೋಡಿದ್ರಿ, ನಮ್ಮ ತಾಯಂದ್ರೆಲ್ಲರೂ ನೋಡಿದ್ರಿ. ಆದ್ರೆ ಇವತ್ತು ನಾನು ಅವ್ರಿಗೆ ಹೇಳಕ್ ಬಯಸ್ತೀನಿ, ಇವತ್ತು ಏನಾದ್ರೂ ಈ ಬಡವರ ಪರ, ಹಿಂದುಳಿದ ಪರ, ಇವತ್ತು ಈ ಈ ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ಪರ ಏನಾದ್ರೂ ನಿಂತಿರ್ತಕ್ಕಂಥ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತನ್ನು ಇವತ್ತು ಹೇಳ್ಬೇಕಾದ್ರೆ ನಾವು. ನಿಮ್ಮೆಲ್ಲ ರೊಕ್ಕ ಬೀಳ್ತಾವಿಲ್ಲವಾ ತಾಯಿ? ಆ ಬಿದ್ದಾವಿಲ್ಲ? ಮತ್ತೆ ಸುಳ್ಳಾಡಾರ ವೆಂಕಟಪ್ಪ ನಾಯಕ್ ಸುಳ್ಳು ಸುಳ್ಳಾಡನ, ಏನ್ ಸಿದ್ದರಾಮಯ್ಯ ಸಾಹೇಬ್ರು ಸುಳ್ಳಾಡಾರ? ಏ ಮತ್ತೆಲ್ಲ ನಿಮ್ಮ ಅಕೌಂಟ್ ರೊಕ್ಕ ತಕೊಂಡಾರ ಕಾಂಗ್ರೆಸ್ ಸರ್ ನಾನು? ಆ ತಕೊಂಡಾರ ಇಲ್ಲಲ್ಲ. ಆ ಅದಕ್ಕೆಲ್ಲ ರಾಜುಗೌಡ ಬಂದಾಗ ಒಂದ್ಸಲ ಈ ಕಡೆ ಬಂದಾಗ ಕೇಳ್ರಿ, ಏನ್ರಿ ಇಲ್ಲ ನೀವು ಹೋದ್ಸಲ ನೀವು ನಮ್ಮ ಅಕೌಂಟ್ ರೊಕ್ಕ ತಕೊಂಡಾರ ಅಂತ ಹೇಳಿದ್ರು, ನಮ್ಮ ಅಕೌಂಟ್ ರೊಕ್ಕ ಬಿದ್ದವ್ರಿ, ನಮ್ಮ ಅಕೌಂಟ್ ರೊಕ್ಕ ತಕೊಂಡ್ರ ಅವ್ರ ಪಾಪ ಕಾಂಗ್ರೆಸ್ ಅವ್ರು ಕೊಟ್ಟಿದ್ದೀವಿ, ನಮ್ಗೆಲ್ಲ ರೊಕ್ಕನ ಹಾಕ್ತಾರ, ನಮಗ್ ಬಸ್ ಫ್ರೀ ಮಾಡಿ ನಮ್ ಧರ್ಮಸ್ಥಳ ನೋಡಿವಿ, ಮಂತ್ರಾಲಯ ನೋಡಿವಿ, ಇನ್ನೊಂದ್ ಇನ್ನೊಂದ್ ನೋಡಿವಿ, ಎಲ್ಲ ಕಡೆ ನಾವು ನೋಡಿ ಬಂದ್ಬಿಟ್ಟಿವಿ. ಸಿದ್ದರಾಮಯ್ಯ ಸಾಹೇಬ್ರ ಪುಣ್ಯ ಮತ್ತು ವೆಂಕಟಪ್ಪ ನಾಯಕ್ ಸಾಹೇಬ್ರ ಪುಣ್ಯ ಅಂತ ಹೇಳ್ರಿ ಇವೆಲ್ಲ ಅವ್ರು ತಿಳಿಸ್ಕೇಸಿ. ಆ ಅದಕ್ಕಂತ ನಾನು ಯಾಕೆ ಹೇಳ್ತೇನೆ ಅಂತಂದ್ರೆ, ಅವ್ರು ಯಾವತ್ತೂ ಬಿಜೆಪಿ ಅವ್ರ ಮಾತು ನೀವು ಯಾವತ್ತೂ ನಾವು ಇವತ್ತ ಮೋಸ ಹೋಗೋದು ಬೇಡ. ಅವ್ರ ಚಟ ಸುಳ್ಳಾಡ ಚಟ ಬಹಳ ಅದ ಅವ್ರಿಗೆ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ನಿಮಗೇನ್ ಮಾತು ಕೊಟ್ಟಿತ್ತು, ಆ ಮಾತು ಕೊಟ್ಟ ಪ್ರಕಾರ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಏನಾದ್ರೂ ರಾಜ್ಯದಲ್ಲಿ ಮಾಡಿದ್ರೆ ಇಲ್ಲಿ ವೆಂಕಟಪ್ಪ ನಾಯಕ್ ಸಾಹೇಬರು ನಿಮ್ ಸಲುವಾಗಿ ಆ ಕೆಲಸವನ್ನು ಮಾಡ್ಯಾರ. ಇವತ್ತು ಮುಂದಿನ ದಿನಗಳಲ್ಲಿ ಇವತ್ತೇನ್ ನಮ್ಮ ಕಾಂಗ್ರೆಸ್ ಇವತ್ತು ಎಂ ಪಿ ಮೇಲೆ ಸರ್ಕಾರ ಆದ್ರೆ ಮತ್ತೆ ಪ್ರತಿ ತಾಯಂದ್ರಿಗೆ ಮತ್ತೆ ಪ್ರತಿ ಹೆಣ್ಮಕ್ಳಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡಕತ್ತದ. ಅದನ್ನು ಮಾತ್ರ ಇವತ್ತೇನ್ ನಿಮ್ಗೆ ಇವತ್ತು ಎರಡ್ ಸಾವಿರ ರೂಪಾಯಿ ಕೊಡ್ಲಿಕ್ಕೆ ಹಿಂದೆ ಸರ್ಕಾರ ನಮ್ದು ಹೇಳಿತ್ತು, ಸರ್ಕಾರ ಬಂದ್ರೆ ನೀವು ಈ ರೀತಿ ಕೊಡ್ತೀವಂತ. ನಮ್ಮ ಕೇಂದ್ರದಲ್ಲಿ ಮತ್ತೆ ನಮ್ಮ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ನಮ್ಮೆಲ್ಲ ತಾಯಂದ್ರಿಗೆ ಮತ್ತೆ ಅಕ್ಕ ತಂಗಿಯರಿಗೆ ಪ್ರತಿಯೊಬ್ಬರಿಗೆ ಒಂದೊಂದು ಲಕ್ಷ ಕೊಡ್ತಕ್ಕಂತ ಯೋಜನೆ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ಯಾರ. ಅದಕ್ಕಂತ ಇವತ್ತೇನಾದಪ್ಪ ಅಂತಂದ್ರೆ ನಮ್ಮ ರಾಜ ವೆಂಕಟಪ್ಪ ನಾಯ್ಕ ಸಾಹೇಬರು ತಮ್ಮ ಮಗನಾಗಿರ್ತಕ್ಕಂಥ ವೇಣುಗೋಪಾಲ್ ನಾಯ್ಕ ಸಾಹೇಬರು ನಿಮ್ಮೆಲ್ಲ ಉಡಿಯಲ್ಲಿ ಹಾಕಿ ಹೋಗ್ಯಾರ. ಆ ರಾಜ ವೆಂಕಟಪ್ಪ ನಾಯ್ಕ ಸಾಹೇಬರು ಇವತ್ತು ತಂದೆ ತಾಯಿ ಸ್ಥಾನದಲ್ಲಿ ನೀವೆಲ್ಲ ನಿಂತು ವೇಣುಗೋಪಾಲ್ ನಾಯ್ಕ ಸಾಹೇಬ್ರಿಗೆ ಆಶೀರ್ವಾದ ಮಾಡ್ಬೇಕಂತ ನಮ್ಮಲ್ಲಿ ಒಂದು ನಾನು ಮನವಿ ಮಾಡ್ಕೊತೀನಿ. ಇವತ್ತ ಮುಂದೆ ಇರ್ತಕ್ಕಂಥ ಈ ಒಂಬಳಕಲ್ ಗ್ರಾಮದ ಎಲ್ಲ ಅಭಿವೃದ್ಧಿಯನ್ನ ಇವತ್ತು ವೆಂಕಟಪ್ಪ ನಾಯ್ಕ ಸಾಹೇಬರ ಒಂದು ಹಾದಿಯಲ್ಲಿ ನಿಂತ್ಕೊಂಡು ರಾಜ ವೇಣುಗೋಪಾಲ್ ನಾಯ್ಕ ಸಾಹೇಬರು ಮಾಡ್ತಾರೆ. ನೀವು ಒಂಬಳಕಲ್ ಹೋದ ಸಲ ರಾಜ ವೆಂಕಟಪ್ಪ ನಾಯ್ಕ ಸಾಹೇಬ್ರಿಗೆ ಹೆಚ್ಚಿನ ಒಂದು ನೀವು ಪ್ರೀತಿಯನ್ನು ತೋರಿಸಿದ್ರಿ. ನಿಮ್ಗೆ ನಮಗೆ ಹೆಚ್ಚಿನ ಹೋದ ಸಲಕ್ಕಿಂತ ಈ ಸಲ ಹೆಚ್ಚಿನ ಲೀಡನ್ನು ಮಾಡಿಕೊಟ್ರಿ ವೆಂಕಟಪ್ಪ ನಾಯ್ಕ ಸಾಹೇಬರಿಗೆ. ಅದೇ ರೀತಿಯಾಗಿ ಅವ್ರಿಗಿಂತ ಇನ್ನೂ ಹೆಚ್ಚಿನ ಲೀಡನ್ನ ರಾಜ ವೇಣುಗೋಪಾಲ್ ನಾಯ್ಕ ಸಾಹೇಬರಿಗೆ ಮಾಡಿ ಕಳಿಸಿ ರಾಜ ವೆಂಕಟಪ್ಪ ನಾಯ್ಕ ಸಾಹೇಬರಿಗೆ ಇಪ್ಪತ್ತೈದು ಸಾವಿರ ಮತಗಳಿಂದ ನೀವು ಗೆಲ್ಸಿರಲ್ಲ, ವೆಂಕಟಪ್ಪ ನಾಯ್ಕ ಸಾಹೇಬರ ಮಗನಾಗಿರ್ತಕ್ಕಂಥ ರಾಜ ವೇಣುಗೋಪಾಲ್ ನಾಯ್ಕ ಸಾಹೇಬರು ಅದಕ್ಕಿಂತ ಹೆಚ್ಚಿನ ಮತಗಳಿಂದ ಗೆಲ್ಲಿಸಿ ಈ ಒಂಬಳಕಲ್ ಒಂಬಳಕಲ್ದಿಂದ ನೀವು ಹೆಚ್ಚಿನ ಲೀಡ್ ಮಾಡಿಕೊಟ್ಟಾಗ ಮಾತ್ರ ನಮ್ಮ ನಾಯಕರಾಗಿರ್ತಕ್ಕಂಥ ರಾಜ ವೆಂಕಟಪ್ಪ ನಾಯ್ಕರ ಆತ್ಮಕ್ಕೆ ಶಾಂತಿ ಸಿಗ್ತಂತಕ್ಕಂಥ ಮಾತನ್ನು ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಸಿದ್ದರಾಮಯ್ಯ.
ಸಿಗ್ತದ. ನೀವೆಲ್ಲ ನಮ್ಮ ಅಂಬಲಕಲ್ ಗ್ರಾಮದವ್ರಿಗೂ ಹಾಗೂ ನಮ್ಮ ತಾಲೂಕು ಮಂದಿಗೆ ಒಂದು ಕೆಲಸ ಮಾಡಿನಪ್ಪ ಅಂತ ನಮ್ಗೊಂದು ಹೆಮ್ಮೆ ಇರ್ತದ. ಮುಂದಿನ ನಾಲ್ಕು ವರ್ಷ ನಿಮ್ಮ ಮಗನಿಗೆ ಕೆಲಸ ಮಾಡಕ್ ಕೊಟ್ರೆ ಅಂದ್ರ ಅವರಿಗೆ ಒಂದು ಶಕ್ತಿ ಬಂದಂಗಾಗಿ ಮುಂದಿನ ದಿನದಲ್ಲಿ ಕೆಲಸ ಮಾಡಿಕೊಡಂತ ಕೆಲಸ ಮಾಡ್ತಾರ. ಹಾಗೂ ಎಲ್ಲ ನನ್ನ ತಾಯಿದರಿಗೆ ಹಾಗೂ ನನ್ನೆಲ್ಲ ಪಕ್ಷದ ಮುಖಂಡರಿಗೆ ಹಾಗೂ ವಂದಿಸಿ ಯಾರ ಮಾತು ಮುಗಿಸ್ತಂತೇಳಿ ಜೈ ಹಿಂದ್, ಜೈ ಕಾಂಗ್ರೆಸ್. ನಮ್ಮ ನಿಮ್ಮ ಅವರಿಗೆ ಬಿಜೆಪಿಯಲ್ಲಿ ಇದ್ದು ಬಿಜೆಪಿಯಲ್ಲಿ ಏನು ಉಳಿದಲ್ಲ ಅಂತ ಬ್ಯಾಸೊತ್ತು ಕಾಂಗ್ರೆಸ್ ರಾಜ ವೇಣುಗೋಪಾಲ್ ನಾಯ್ಕನ ಸೇರ್ಸ ಸೇರ್ಕೇರಿ ಎಂ ಎಲ್ ಎ ಮಾಡ್ಬೇಕಂತ ಬಂದಂತ ನಮ್ಮ ಸೋದರಾದ ರಂಗನಗೌಡ ದೇಕೇರಿ ಎರಡು ಮಾತಾಡ್ಬೇಕಂತೇಳಿ ವಿನಂತಿ. ಇಲ್ಲಿ ಬಂದಕ್ಕೆ ಕಂಬ ಕೊಡ್ತೀನಿ, ಬೋರ್ ಹಾಕ್ಸ್ತೀನಿ, ಬರೇ ಇದೇ ಮಾಡೇ ಗೆದ್ದ ಮುಂದಿನ ಅದೇ ಏನು ಅವ್ರು ಏನು ಮಾಡಲ್ಲ. ಯಾಕಂದ್ರ ನೀವೆಲ್ಲ ಅರ್ಥ ಮಾಡ್ಕೇರಿ ನೀವು. ಯಾಕಂದ್ರ ನಮ್ಮ ಪಕ್ಷ ನೀ ಸುಮ್ಮನೆ ಮರೆ, ನೀವೆಲ್ಲರೂ ತಿರ್ಗಿ ಅರ್ಥ ಮಾಡ್ಕೋಬೇಕು. ನೀವೆಲ್ಲರೂ ಒಗ್ಗಟ್ಟಾಗಿ, ಯಾಕಂದ್ರ ಬೋರ್ ಆಗ್ಲಿ ಗಂಗಾ ಕಲ್ಯಾಣ ಆಗ್ಲಿ ನಾಲ್ಕು ವರ್ಷ ನಮ್ಮ ಸರ್ಕಾರ ಇರ್ತದ. ನೀವ್ ಯಾವುದೇ ಕಾಲಕ್ಕ ನೀವೆಲ್ಲರೂ ಒಗ್ಗಟ್ಟಾಗಿ ನಾಲ್ಕು ವರ್ಷ ನಮ್ಮ ಸರ್ಕಾರ ಇರ್ತದ. ಒಂದ್ ವೇಳೆ ಬಿಜೆಪಿ ತಂದ್ರೆ ಅಂದ್ರೆ ಇವೆಲ್ಲ ಮತ್ತೆ ನಾವ್ ಸಿದ್ದರಾಮಯ್ಯ ಸಾಹೇಬ್ ಅಂತ ಏನಪ್ಪಾ ನಾವೆಲ್ಲ ಇಷ್ಟು ಹೆಣ್ಮಕ್ಳು ರೊಕ್ಕ ಕೊಟ್ಟೆ ಬಿಜೆಪಿ ಓಟ್ ಹಾಕಿದ್ರು ಮೋದಿ ನೋಡಿ, ಆ ಮೋದಿಯನ್ ಬರವನ ಬುಡವನ ನಮ್ ಗುಡಿ ಏಟದ ಆಟೆ ಇರ್ತದ. ಹ ಏನ ದೇಶ ಅಚ್ಚೇ ದಿನ ಏನ್ ಅಚ್ಚೇ ದಿನಪ್ಪ ಯಪ್ಪ, ಸುರಪುರ ಆಟೆ ಅದ, ನಮ್ಮ ಅಂಬಳಕಲ್ಲ ಆಟೆ ಅದ. ನಮ್ಮ ಕಷ್ಟ ಅಂದ್ರೆ ಬರೋರು ರಾಜ ವೇಣುಗೋಪಾಲ್ ನಾಯ್ಕ. ನಮಗ್ ಕಷ್ಟ ಅಂತ ಬರೋರು, ನಮಗ್ ಕಷ್ಟ ಅಂತ ಬರೋರು ಇಲ್ಲಿ ದಣಿ. ನಮಗ್ ಲೋಕಲ್ ಕೆಲಸ ಮಾಡೋರು ಬೇಕು, ನಮಗ್ ಉಲಗಪ್ಪ ಬೇಕು. ಹಿಂಗ ನೀವೆಲ್ಲರೂ ಸೇರಿ ಒಗ್ಗಟ್ಟಾಗಿ ನಮ್ಮ ರಾಜ ವೇಣುಗೋಪಾಲ್ ನಾಯ್ಕ ಸಾಹೇಬರಿಗೆ ಗೆಲ್ಸ್ಬೇಕಂತ ಹೇಳ್ತೀನಿ. ಹಂಗ ಬರ್ತಾರೆ ಬಿಜೆಪಿ ನಿಮ್ಗೆ, ಏ ನಾವ್ ದುಡ್ಡು ಕೊಡ್ತೀವಿ ಅಂತ ದುಡ್ಡು ತಗೋರಿ, ನೀವೇನ್ ಕವಳಿ ಬೆಳೆದ್ ರೊಕ್ಕ ಲೇವ ದುಡ್ಡು ತಗೊಂಡು ನಮ್ಮ ಶಾಲೆಗೆ ಹೋಗ್ತೀರಿ. ರಾಜ ವೇಣುಗೋಪಾಲ್ ನಾಯ್ಕ ನೆನಪು, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಎರಡ್ ಸಾವಿರ ರೂಪಾಯಿ ನೆನಪಾಗ್ಬೇಕು, ಕಾಂಗ್ರೆಸ್ ಒತ್ತಬೇಕಂತ ಎಲ್ಲ ನಿಮ್ ಕೈ ಮುಗಿದು ಕೇಳ್ಕೊಂತ ನಾನು. ಅದೇನ್ ಬೆಳೆ ಅದೇನು ಕವಳಿ ಬೆಳೆದ್ ರೊಕ್ಕ ಏನಿಲ್ಲ ಅವ್ರು ಇಲ್ಲಿ ತಗೋರಿ, ತಗೊಂಡು ಮಾತ್ರ ಮೊನ್ನೆ ಹೆಂಗ್ ಮಾಡಿದ್ರಿ, ತಂದಿನ ಇಪ್ಪತ್ತೈದು ಸಾವಿರ ಗೆಲ್ಸಿಲ್ಲ, ಅದಕ್ಕಿಂತ ಹೆಚ್ಚಿನ ಮಗನ ಗೆಲ್ಲಿಸಿಬಿಡ್ರಿ ಸಾಕು. ನೀವು ಎಲ್ಲ ಏನು ನಿಮ್ಗ ಕೋಟಿ ಕೋಟಿ ಧನ್ಯವಾಗಿ ನಿಮ್ ಕೆಲಸ ನಾವು ಮನೆ ಸೇವಕನಾಗಿ ನಿಮ್ ಕೆಲಸ ಮಾಡಕ್ ನಾವು ಇವತ್ತು ಸಿದ್ಧಿದೀವಿ. ಮುಂದಿನ ದಿನದಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ನಾಲ್ಕು ವರ್ಷ ಇರ್ತಾರ. ಒಂದೇ ಮಾತು ಹೇಳಿದ್ರು ಸಾಹೇಬ್ರು, ಸಿದ್ದರಾಮಯ್ಯ ಸಾಹೇಬ್ರು, ಯೋನ ಯೋನವ್ರೇ, ನಾ ನಿಮ್ಗೆ ವಿಶೇಷವಾಗಿ ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕಿಂತ ನಾನು ನಿನಗೆ ವಿಶೇಷ ಅನುದಾನ ಕೊಡ್ತೀನಿ. ನಾನು ಕೊಟ್ಟು ಈ ಸಾರಿ ಮುಂಜಾನೆ ಮೊನ್ನೆ ಅಂದ್ರೆ ಎರಡ್ ತಾಸು ಇರೋ ಇಲ್ಲ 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 ಒಂದು ದಿನ ದಿನ ಸರಿಯಾಗಿರ್ತಂತ ಹೇಳಿದ್ರೆ ಸಿದ್ದರಾಮಯ್ಯ ಸಾಹೇಬ್ರು. ಇಪ್ಪತ್ತ ಒಂದನೇ ತಾರೀಕು ದಿನ ಒಂದು ದಿನ ಕರ್ನಾಟಕದ ಒಂದು ಮುಖ್ಯಮಂತ್ರಿ ಆಗಿ ಒಂದು ದಿನ ರಾಜ ವೆಂಕಟಪ್ಪ ನಾಯ್ಕ ಸರಿಯಾಗಿರ್ತಾನಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಬಂದು ಲೆಕ್ಕ ಹಾಕ್ರಿ ಪ್ರೀತಿ ಎಷ್ಟು ಇರ್ಬೋದು ಅವ್ರ ಮೇಲೆ. ಒಂದು ಮುಖ್ಯಮಂತ್ರಿ ಬರ್ತಾರೆ, ಈಗ ಐದ್ ನಿಮಿಷ ಹೋಗ್ತಾರ. ಮೋದಿ ಸಾಹೇಬ್ ಬಂದಲ್ಲ ಕೊಡಕಲ್ದ ಬಂದು ಹಿಂಗ ಹಿಂಗಂದ್ ಹೋಗ್ಬಿಟ್ರು ಡುಬ್ಬದ ಮೇಲೆ ಕೈ ಇಟ್ಟು. ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಹೆಂಗಲ್ಲ, ಒಂದು ದಿನ ಬಂದು ನಿಮ್ ಕೆಲಸ ಹೌದು ಅಲ್ಲ ಬಡವ್ರದ್ದು ಏನೇ ಇದ್ರು ಮಾಡಿಕೊಡಂತ ಕೆಲಸ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮಾಡ್ತಾರ. ಅದೇ ತರ ಒಗ್ಗಟ್ಟಾಗಿ ನಿಮ್ಮದು ಪ್ರೀತಿ ವಿಶ್ವಾಸ ನಿಮ್ಮ ಮನೆ ಮಗ ರಾಜ ವೇಣುಗೋಪಾಲ್ ಮೇಲೆ ಇರಲ್ಲ ಅಂತ ಹೇಳಿ ಇವತ್ತಿನಿಂದ ನೀವು ಶಪಥ ಮಾಡಬೇಕು. ನಮ್ಮ ರಾಜ ವೇಣುಗೋಪಾಲ್ ನಾಯ್ಕ ನಮ್ಮ ಮಗ, ವೆಂಕಟಪ್ಪ ನಾಯ್ಕನ ಮಗ ಅಲ್ಲ ಅಂತ ಹೇಳಿಕೇರಿ ಇವತ್ತಿನ ಶಪಥ ಮಾಡಿ ನಿಮ್ ಬೀಗರಿಗೆ ಬಿದ್ದರಿಗೆ ನೀವು ಅಕ ಅಕಸ್ಮಾತ್ ನಿಮ್ಮ ಆ ಕಡೆ ಯಾರು ಹಣದಾರ ತಮ್ಮದ್ರಿ ಬಿಜೆಪಿ ಇದ್ರ ಅಂದ್ರೂ ನೀವು ಕನ್ವೇಷನ್ ಮಾಡಿ ಇವತ್ತು ಒಂದು ಸಾರಪ್ಪ ಅಣ್ಣ ನನಗೋಸ್ಕರ ನಮ್ಮ ತಮ್ಮನಿಗೋಸ್ಕರ ಒಂದು ಓಟ್ ಹಾಕ್ತೀನಿ, ಇದು ಒಂದು ಸಾರಿ ಕೊಟ್ಟು ಅವಕಾಶ ಮಾಡಿ ಕೊಡು, ತಂದಿಲ್ಲ ಮಗ ಇದಾನ ಅಂತವ್ರಿಗೆ ಕೊಟ್ಟು ಒಂದು.
ಸುಳ್ಳಿನ ಆಶ್ವಾಸನೆಗೆ ಯಾವತ್ತು ಕಿವಿ ಕೊಡಕ್ ಹೋಗ್ಬೇಡ್ರಿ. ನಿಂಗರಾಜ್ ಹೇಳ್ದ ಕಂಬ ಕೊಡಿಸ್ತೀನಿ, ಟಿ ಸಿ ಕೊಡಿಸ್ತೀನಿ ಅಂತ. ಐದು ವರ್ಷ ಅಧಿಕಾರ ಇದ್ದಾಗ ಅವ್ರ ಕಂಬ ಟಿ ಸಿ ಹಾಕ್ಸಿಲ್ಲ, ಈಗೇನ್ ಹಾಕ್ಸ್ತಾರ? ಹಾ, ಅದನ್ನ ನೀವು ಅರ್ಥ ಮಾಡಿಕೇರಿ. ಹಂಗಾಗಿ ತಾಯಂದ್ರೆ ಎಲ್ಲರೂ ಕೂಡ ಅಣ್ಣ ತಮ್ಮಂದ್ರು ಎಲ್ಲರೂ ಇವತ್ತಿನಿಂದನೇ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕಂತಂದು ತಮ್ಮೆಲ್ಲ ಮತದಾರರಿಗೆ ಪ್ರತಿಯೊಂದು ಮನೆಗೆ ಹೋಗಿ ನೀವು ಹೇಳುವ ಮುಖಾಂತರ ಸಿದ್ದರಾಮಯ್ಯನವರ ಯೋಜನೆಗಳು, ವೆಂಕಟಪ್ಪ ನಾಯಕರ ಯೋಜನೆಗಳು, ವೆಂಕಟಪ್ಪ ನಾಯಕರು ಕೊಟ್ಟಂತ ನಿಮ್ ಗ್ರಾಮಕ್ಕೆ ಕೊಟ್ಟಂತ ಕೊಡುಗೆಗಳನ್ನು ಹೇಳುವ ಮುಖಾಂತರ ರಾಜಾ ವೇಣುಗೋಪಾಲ್ ನಾಯಕರೇ ಅತಿ ಪ್ರಚಂಡ ಬಹುಮತದಿಂದ ಆರಿಸಿ ವಿಧಾನಸೌಧ ಕಳಿಸ್ಬೇಕಂತ ತಮ್ಮ ಹತ್ರ ಮನವಿ ಮಾಡ್ಕೊಳ್ತೀನಿ. ಇಷ್ಟೊತ್ತು ನನಗೆ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಹೊಂಬಳಕಲ್ ಗ್ರಾಮದ ತಾಯಂದ್ರಿಗೆ, ಅಣ್ಣ ತಮ್ಮಂದಿರಿಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ. ಸುರಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಹೆಂಗಾಗ್ಯದ ಅಂತಂದ್ರೆ ಈಗ ಇಪ್ಪತ್ತೊಂಬತ್ತು ಸಿದ್ದರಾಮಯ್ಯ ಬರತನ ನಡುಗುಟ್ಟಿ ಬಿಟ್ಟದ. ಸಿದ್ದರಾಮಯ್ಯ ಬಂದಂತಂದ್ರ ಟಗರು ಗುದ್ದಿ ಬಿಡ್ತು ಬಂದಿಗೆ ಸುರಪುರದಾಗ ಅಂತಂದು. ಅದ್ರ ಸಲುವಾಗ ಅಂಜಿಗೇಶಿಂದ ಏನೇನೋ ಮಾತಾಡತ್ತಾರ. ಮತ್ತೆ ಹೇಳ್ತಾರ ವೆಂಕಟಪ್ಪ ನಾಯಕರು ಸಿ ಇ ಸಿ ಮೀಟಿಂಗ್ ಹೋಗಿಲ್ಲ, ನೀರ್ ಬಿಡ್ಸಕ್ ಆಗಿಲ್ಲ ಅಂತ. ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ಭಾರತ ದೇಶಕ್ಕೆ ಬರಗಾಲ ಬಿದ್ದದ ಇವತ್ತು. ಬರಗಾಲ ಬಿದ್ದದಾಗ ನೀನ್ ಅಧಿಕಾರದಾಗ ಇದ್ರು ಅಷ್ಟೇ, ಅಧಿಕಾರದಾಗ ಇಲ್ದೇ ಇದ್ರು ಅಷ್ಟೇ. ಅಧಿಕಾರದಾಗ ಇದ್ದ ಸರ್ಕಾರಗಳು ನೀರಿದ್ರೆ ಯಾಕಪ್ಪ ನೀರ್ ಬಿಡಲ್ಲ? ರೈತರಿಗೋಸ್ಕರ ಇರ್ತಕ್ಕಂಥ ಸರ್ಕಾರ, ರೈತರಿಗೋಸ್ಕರ ಬ ಬರ್ತಕ್ಕಂಥ ಸರ್ಕಾರ ಸಿದ್ದರಾಮಯ್ಯನವ್ರ ಸರ್ಕಾರ. ಇವತ್ತ ನೀರಿಲ್ಲ ಅಂದ್ರೂ ಕೂಡ ಮೋಡ ಬಿತ್ತನೆ ಮಾಡಿ ಕೇಸಿಂದ ರೈತರಿಗೆ ಬೆಳೆಗಳನ್ನು ಉಳಿಸ್ತಕ್ಕಂಥ ಕೆಲಸ ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡ್ತಾ ಇದೆ ಕೆಲವೊಂದ್ ಕಡೆ. ಅದನ್ನ ತಾವು ಅರ್ಥ ಮಾಡ್ಕೋಬೇಕಾಗ್ತದ. ಇವತ್ತು ವೆಂಕಟಪ್ಪ ನಾಯಕರು ಸಿ ಇ ಸಿ ಮೀಟಿಂಗ್ ಹೋಗಿಲ್ಲ, ನೀರಾವರಿ ಸಲಹಾ ಸಮಿತಿ ಮೀಟಿಂಗ್ ಹೋಗಿಲ್ಲ ಅಂತ ಹೇಳ್ತಾರ. ನಾನು ದಾಖಲೆಗಳನ್ನ ಬಿಡುಗಡೆ ಮಾಡ್ತೀನಿ ಸನ್ಮಾನ್ಯ ಮಾಜಿ ಶಾಸಕರೇ, ನೆನಪಲ್ಲಿ ಇಟ್ಕೊಳ್ರಿ. ಸುಳ್ಳು ಸುದ್ದಿಗಳನ್ನ ಹೇಳಿ ಜನರಿಗೆ ಯಾಮರ್ಸ್ತಕ್ಕಂಥ ಕೆಲಸ ಮಾಡಬೇಡ್ರಿ, ರೈತರಿಗೆ ಯಾಮರ್ಸ್ತಕ್ಕಂಥ ಕೆಲಸ ಮಾಡಬೇಡ್ರಿ. ನೀವೇನಾದ್ರೂ ಕರೆಕ್ಟ್ ಆಗಿ ಕೇಸಿಂದ ನೀವು ಕರೆಕ್ಟ್ ಆಗಿ ರಾಜಕಾರಣ ಮಾಡ್ರಿ, ನೀತಿ ರಾಜಕಾರಣ ಮಾಡ್ರಿ. ಅದನ್ನ ಬಿಟ್ಟು ಕೇಸಿಂದ ವೆಂಕಟಪ್ಪ ನಾಯಕರ ಮೇಲೆ ಸುಳ್ಳು ಆಶ್ವಾಸನೆಗಳನ್ನ, ಸುಳ್ಳು ಹೇಳಿಕೆಗಳನ್ನ ಕೊಡೋದು ಬಿಡ್ರಿ. ಮೊದಲ ನಾವು ದಾಖಲಾತಿ.
ಗಳನ್ನ ಮೀಟಿಂಗ್ ದಾಗ ಎಷ್ಟು ಸಲ ವೆಂಕಟಪ್ಪ ನಾಯಕರು ಮೀಟಿಂಗ್ ಹೋಗ್ಯಾರ, ಅದೆಲ್ಲ ಬಿಡುಗಡೆನ ನಾವು ಮಾಡ್ತೀವಿ, ನೀವು ಬರ್ರಿ ಅದಕ್ಕೆ. ಹಾ ಹಂಗಾಗಿ ಕೇಸಿಂದ ನೀವ್ ಎಲ್ಲೇ ಹೋಗಿ ಕೇಸಿಂದ ಜನರಿಗೆ ಗೊತ್ತಿಲ್ಲ ಅಂತೇಳಿ ಇಲ್ಲ ಸಲ ಸುಳ್ಳು ಹೇಳಕ್ ಹೋಗ್ಬೇಡ್ರಿ. ಇವತ್ತ ಸನ್ಮಾನ್ಯ ರಾಜ ವೆಂಕಟಪ್ಪ ನಾಯಕರು ನೀವು ಶಾಸಕರಾಗಿದ್ದಾಗ ಸುರಪುರದಿಂದ ನಾರಾಯಣಪುರ ತನ ಅವಾಗ ಕೂಡ ನೀರಿನ ಡ್ಯಾಮ್ ಇತ್ತು, ಯಾಕೆ ಬಿಡ್ಲಿಲ್ಲಪ್ಪ? ಸು- ಸುರಪುರದಿಂದ ವೆಂಕಟಪ್ಪ ನಾಯಕ ನಾರಾಯಣಪುರ ತನ ಪಾದಯಾತ್ರೆ ಮಾಡಿದ ಮೇಲೆ ನೀವು ನೀರು ಬಿಟ್ರಿ ನಿಮ್ ಸರ್ಕಾರದವರು. ಇವತ್ ನೀ ಅರ್ಥ ಮಾಡ್ಕೋಬೇಕಾಗ್ತದ. ಇವತ್ ಸುಳ್ಳು ಹೇಳಿಗೆ ಜನರಿಗೆ ಯಾಮರ್ಸ್ತಕ್ಕಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಮತ್ತ ಇನ್ನೂ ಒಂದು ತಾಯಂದ್ರಿಗೆ ಹೇಳ್ತೀನಿ, ಯವ್ವ ನೀವು ಪ್ರತಿಯೊಬ್ಬರಿಗೆ ಹೇಳ್ರಿ, ಪ್ರತಿಯೊಂದು ಮನೆಗೆ ನೀವೇ ಹೋಗ್ರಿ, ಮುಖಂಡರು ಹೋಗ್ಲಿ, ಕಾರ್ಯಕರ್ತರು ಹೋಗ್ಲಿ, ಇವತ್ತಿಂದ ನೀವು ಶುರು ಮಾಡ್ರಿ. ತಂದೆ ಸತ್ತು ಮಕ್ಕಳಾರ, ಇವತ್ತು ತಂದೆ ಸತ್ತು ಮಕ್ಕಳನ್ನ ಸಾಕ್ತಕ್ಕಂಥ ತಾಯಂದ್ರ ನೀವೇ ಇದೀರಿ, ಬೆಳೆಸ್ತಕ್ಕಂಥ ತಾಯಂದ್ರ ನೀವೇ ಇದೀರಿ, ವಿಧಾನಸೌಧಕ್ಕೆ ಕಳಿಸ್ತಕ್ಕಂಥ ತಾಯಂದ್ರ ನೀವೇ ಇದೀರಿ. ಇವತ್ತು ಇವತ್ತ ಉಪಚುನಾವಣೆ ಜೊತೆ ಲೋಕಸಭೆ ಚುನಾವಣೆ ಕೂಡ ಇದೆ. ಇವತ್ತು ಜಿ ಕುಮಾರ್ ನಾಯಕ್ ಅಂತ ಹೇಳಿ ಜಿಲ್ಲಾಧಿಕಾರಿಗಳಿದ್ರು ಅವರು, ಅಂತವ್ರು ಕೂಡ ಇವತ್ತು ಲೋಕಸಭಾ, ರಾಯಚೂರು ಲೋಕಸಭಾಕ್ಕ ಕಾಂಗ್ರೆಸ್ ಅಭ್ಯರ್ಥಿ ಆಗಿದಾರ. ಅವ್ರಿಗೊಂದು ಓಟು, ಮತ್ತೆ ನಮ್ಮ ರಾಜೀವ್ ವೇಣುಗೋಪಾಲ್ ನಾಯಕ್ ದಣಿ ಅವರಿಗೆ ವಿಧಾನಸೌಧಕ್ಕೆ ಕಳಿಸ್ಬೇಕು, ವಿ- ಜಿ ಕುಮಾರ್ ನಾಯ್ಕ್ ಅವರನ್ನ ಲೋಕಸಭೆಗೆ ಕಳಿಸ್ಬೇಕಂತ ಮಾತ್ರ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತೀನಿ.
ವರದಿ ಪರಮಾತ್ಮ ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ, ಯಾದಗಿರಿ.